ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡ್ರಿ ನಮ್ಮ ಮಮ್ಮಿಯರು ದೇವ್ರಿಗೆ ಮಾಡ್ಲತ್ತಾರ. ಎಲ್ಲೋ ಘಟ್ಟದಾಗ ಮೈಸಮ್ಮ ಅಂತ್ರಿ, ಅಲ್ಲಿ ಮಾಡ್ಲತ್ತಾರ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಿರೋದು, ಎಲ್ಲಿ ಏನು ಅಂತ ನಂಗೂ ಗೊತ್ತಿಲ್ಲ ರೀ. ನೋಡ್ರಿ, ಅಲ್ಲಿ ಒಯ್ಲಕ್ಕ ಸಾಮೀನು, ಗ್ಲಾಸು, ನಮಗೆ ಊಟ ಮಾಡ್ಲಕ್ಕ ಏನೇನು ಬೇಕಲ್ರಿ ಅಡ್ಗೆ ಮಾಡ್ಲಕ್ಕ ಅವೆಲ್ಲ ತೊಗೊಂಡಿದ್ದೀವಿ. ಅಲ್ಲಿ ನೀರು ಕೂಡ ಸಿಗಲ್ಲ ಅಂತ ಫ್ರೆಂಡ್ಸ್. ನಾವು ಬೋರ್ವೆಲ್ ಅದ ಅಂತ್ರಿ, ಅದ್ರದ್ದು ಡೈಲಿ ಯೂಸ್ ಆಗಲ್ಲಲ್ರಿ, ಸ್ವಲ್ಪ ಕಲರ್ ಚೇಂಜ್ ಬರ್ತಾವಂತ ನೀರು. ಹಂಗಂತ ಹೇಳ್ಬಿಟ್ಟು ನೀರೆಲ್ಲ ಇಲ್ಲಿಂದೇ ಒಯ್ಬೇಕು ರೀ. ಇಲ್ಲಿ ನೋಡ್ರಿ, ಎಲ್ಲರೂ ರೆಡಿಯಾಗಿ ಕುಂತಿದ್ದೆವು. ಆಟೋ ಬರೋದದಾನೆ. ಆಟೋದ್ರಿಗೆ ಎಷ್ಟು ಸತಿ ಫೋನ್ ಹಚ್ಚಲದ್ದೇವ್ರಿ, ಇಲ್ಲೇ ಇದ್ದೇವೆ ಇಲ್ಲೇ ಇದ್ದೇವೆ ಅಂತ ಹೇಳ್ರಿ. ಎಲ್ಲೋ ರೆಡಿಯಾಗಿ ಕುಂತು ಅರ್ಧ ಗಂಟೆ ಮ್ಯಾಲೆ ಆಯ್ತು. ನೋಡ್ರಿ, ಹಾಗೆ ನೀರು ಒಯ್ಲಕ್ಕ ಕವರೆಲ್ಲ ಮುಚ್ಕೊಂಡು ಕಟ್ಕೊಳತ್ತಿದ್ದೇವ್ರಿ. ಯಾಕಂದ್ರೆ ಹೋಗ್ಲಕ್ಕ ಅರ್ಧ ಗಂಟೆ ಮೇಲೆ ಬೇಕ್ರಿ, ಬರ್ಲಕ್ಕ ಅರ್ಧ ಗಂಟೆ ಮೇಲೆ ಬೇಕು. ಹಾಗೆ ಕಟ್ಟಿಗೆಲ್ಲ ತೊಗೊಂಡಿದ್ದೇವೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಎಲ್ಲರೂ ಬಂದಿದ್ದಾಯ್ತು ರೀ. ಈಗ ಈಗ ಅಡ್ಗೆ ಮಾಡ್ಲಕ್ಕ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಎಲ್ಲರೂ ಒಲೆ ಉರಿ ಹಚ್ಲತ್ತಾರ. ಕೆಲವೊಬ್ಬರು ಕೆಲವೊಬ್ಬರು ಬೊಗಣಿಗಳು ಅವು ಅಡ್ಗೆ ಮಾಡ್ಲಕ್ಕ ಬೇಕಲ್ರಿ, ಅವೆಲ್ಲ ಬೆಳ್ಕೊಲತ್ತಾರ. ಎಲ್ಲ ನೋಡ್ರಿ ಕೋತಿ. ನಾವೆಲ್ಲರೂ ನಾಷ್ಟ ತಂದಿದ್ದೇವ್ರಿ, ಯಾಕಂದ್ರೆ ಮುನ್ ಮುಂಜಾನೆ ಜಲ್ದಿನೇ ಬಂದಿದ್ದೇವಲ್ರಿ, ಹಸು ಆಯ್ತವ ಮಕ್ಳು ಇರ್ತಾವ ಅಂತ ಹೇಳ್ಬಿಟ್ಟು ಮನೇಲಿಂದೇ ನಾಷ್ಟ ಮಾಡ್ಕೊಂಡು ಬಂದಿದ್ದೆವು. ಹೌದು, ಕೋತಿಗೂ ಸ್ವಲ್ಪ ಕೊಟ್ಟಿದ್ದೇವ್ರಿ ನಾಷ್ಟ. ಯಾಕಂದ್ರೆ ನಾಷ್ಟ ಎಲ್ರಿಗೂ ಸರಿಯಾಗಪ್ಲೆ ಇದ್ದಿದ್ದಿಲ್ಲ. ಯಾಕಂದ್ರೆ ನಾವು ಆಲ್ರೆಡಿ ರವೆ ತೊಗೊಂಡಿದ್ದೆವು. ಅಲ್ಲೇ ಹೋಗಿ ದೇವ್ರ ಬಳಿ ಹೋದ್ಮೇಲೆ ಮಾಡ್ಕೊಳಕ್ಕೆ ಬರ್ತದೆ ಬೇಕಾದ್ರೆ ಅಂತ ಹೇಳ್ಬಿಟ್ಟು. ಮನ್ಯಾಗ ನಮ್ಮ ಆಯುಷು ಅದನ್ನ ಇರ್ತಾರಲ್ರಿ, ಅಳ್ತಾರೆ ಹೋಗೋ ಹೋಗ್ಲಕ್ಕ ಎಷ್ಟೊತ್ತು ಬೇಕು ಏನು ಅಂತ ಹೇಳ್ಬಿಟ್ಟು ಅವ್ರು ಪೂರ್ತಿಯಾಗಿ ಮಾಡ್ಕೊಂಡಿದ್ದೆ. ಎಕ್ಸ್ಟ್ರಾ ಉಳ್ದಿದ್ದು ಅದನ್ನು ಕಟ್ಕೊಂಡಿನಿ ರೀ. ಕೋತಿ ನೋಡ್ರಿ ಯಾವ ಥರ ತಿಲ್ಲತ್ತದ ಅಂತ ಹೇಳ್ಬಿಟ್ಟು, ಯಾರು ಬರ್ತಾರೋ ಯಾರು ಹೊಡಿತಾರೋ ಎಂಬ ಅಂಜಿಕೆಗೆ ನೋಡಿ ನೋಡಿ ತಿಲ್ಲತ್ತದ್ರಿ ಅದು. ಇಲ್ಲಿ ನೋಡ್ರಿ, ಇಲ್ಲಿ ಭೀ ನಾಷ್ಟ ಮಾಡೋದಾಗ್ಯದ, ವೈಟ್ ಉಪ್ಪಿಟ್ಟು ಮಾಡಿದೆವು. ಇಲ್ಲಿ ನೋಡ್ರಿ, ಒಬ್ಬರು ರೊಟ್ಟಿ ಮಾಡ್ತಾರ, ಒಂದು ಕಡೆ ಎಣ್ಣೆ ಹೋಳ್ಗೆ ಅದು ಮಾಡ್ಲತ್ತಾರ, ಇನ್ನೊಂದು ಕಡೆ ಉಪ್ಪಿಟ್ಟು ಅದು ಬೇಕಲ್ರಿ ನಾಷ್ಟ ಮಾಡ್ಲಕ್ಕ, ಈಗ ಅದನ್ನು ಮಾಡ್ಲತ್ತಾರ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ವಹಿಸ್ಕೊಂಡು ಈ ಥರ ಮಾಡ್ಲತ್ತಾರ ನೋಡ್ರಿ. ಈ ವಿಡಿಯೋ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು.
ಏನಾಗು ಆ ಜಗ್ಗಿನಾಗ ತುಂಬಾ ನೀರ್ ತಮ್ಮ.
ಇಲ್ಲಿ ನೋಡ್ರಿ, ಹಾಗೆ ನಮ್ಮ ಅಕ್ಕ ಮುಸ್ತರಿ ವಾಡಲಿಂದ ಅವ್ರ ಹೊಲದಾಗ ಬೆಳಿತಾವ್ರಿ ಮ್ಯಾ ಮಾವಿನಕಾಯಿ, ಹಾಗೆ ಪಪ್ಪಾಯ ಅವು ತಂದಿರು. ಐದು ಪಪ್ಪಾಯ ತಂದಿರಿ. ಹಂಗಂತ ಹೇಳ್ಬಿಟ್ಟು ಇಲ್ಲಿನೂ ಕಟ್ ಮಾಡ್ಲತ್ತಿದ್ದೇವೆ ನೋಡ್ರಿ. ಒಂದೆರಡು ಎಲ್ಲರೂ ತಿಂತಾರ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಲತ್ತಿದ್ದೆವು. ಈ ಕಡೆ ನೋಡ್ರಿ, ಈಗ ಚಿಕನ್ ಮಟನ್ ಎಲ್ಲ ಪಲ್ಯ ಹಾಕ್ಲತ್ತಾರ.
ಎಣ್ಣೆ ಕಾಯ್ಲಿಲ್ಲ ಅಂದ್ರೆ ಎಣ್ಣೆ ಕಾಯ್ದಿಲ್ಲ, ಕಾಯ್ದಿಲ್ಲ.
ಇದದು ಖರೆ
ಎಣ್ಣೆ ಕರ ಕಾಯ್ಬೇಕು ಇನ್ನು.
ಮನಾರ್ ಕಾಯ್ದು.
ಹತ್ತು ಹೋಯ್ತದ ಅಣ್ಣ, ಕಾಕಿ ಹೋಯ್ತದ ಮತ್ತೆ.
ಪೂರ ಹಂಗೆ ಹೇಳತ್ರ ಅದು.
ಈಗ ನೋಡ್ರಿ ಅಡ್ಗೆ ನವದಿ ಎಲ್ಲ ಆಗ್ಯದ್ರಿ. ಈಗ ನವದಿ ಕೊಡ್ಲಾಕ ಬಂದಿದೆ ನೋಡ್ರಿ. ನೋಡ್ರಿ ದೇವರು ಈ ಥರ ಅದನಿ, ಸುತ್ತೆಲ್ಲ ಘಟ್ಟ ಅದ ರೀ, ಫುಲ್ ಘಟ್ಟ ಅದ. ನಡ್ಬೇಕಂದ್ರೆ ದೇವ್ರ ಹಳನಿ ಮೈಸಮ್ಮ ಅಂತ ನೋಡ್ರಿ, ಅಕ್ಕಂಪೇಟ್ ಮೈಸಮ್ಮ ಅಂತ ದೇವ್ರ ಹೆಸರು.
ಅದು ಹೋಗ್ಯದಕ್ಕ.
ಅದು ಭೀ ಹೋಗ್ಯದ, ಎಂಟು ಹೋಗ್ಯಾವ ಅಂದ್ರ.
ಹ್ಮ್.
ರೊಕ್ಕ ಮುಂದೊಂದು.
ಏನಾಗಲ್ಲ, ಒಪ್ಪಾಯ್ತದ.
ಇಲ್ಲ, ಅವ್ರಿಗೆ ಕುಡ್ಲಾಕ ಹೇ ಇಬ್ಬರು ಕೊಟ್ಟಿರಲ್ಲ ಅದಕ್ಕೆ.
ಮುಂದೆ ಹೋಗಿ ನೀರು ಹೊಳತಾನ ಹೊಂಟಿಲ್ಲ ನೀರು.
ಇಲ್ಲಿ ನೋಡ್ರಿ ನಮ್ಮ ಐಶು ಮಜಾ ಹೊಂಟದ್ರಿ. ಯಾಕಂದ್ರೆ ಈಗ ಊರ ಕಡೆ ಎಲ್ಲ ಬೋರ್ವೆಲ್ ಆಗ್ಯಾವಲ್ರಿ ಕರೆಂದು. ಹೊಂಟಿಲ್ಲ ಹೊಡಿ, ಇಲ್ಲಿಗೆ ಹೊಂಟ ಹೊಡಿ ಹೊಡಿ. ಹ್ಞೂ ಹೊಂಟ ಹೊಡಿ, ಹಾಗೆ ಹೊಡಿ ಹಳ್ಳಗ ನಾ ಕುಡಿತೆ. ಓಕೆ.
ಇಲ್ಲೆಲ್ಲ ಬಕ್ಕಣ್ಣೆಲ್ಲ ಚೆನ್ನ ಇಲ್ಲೆಲ್ಲ. ಮನು, ನಾ ಭೂ ಹೋಗರ್ಬ ಗಾಡಿ ಮೇಲೆ, ಗಾಡಿ ಮೇಲೆ ಹೋಗರ್ಬ. ನಾವು ಗಾಡಿ ಮೇಲೆ ಹೋಗರ್ಬಮ್ಮ.
ಫ್ರೆಂಡ್ಸ್ ಈಗ ನೋಡ್ರಿ ಎಲ್ಲರೂ ಊಟ ಮಾಡಿದೆಲ್ಲ ಆಗ್ಯದ. ಈಗ ಎಕ್ಸ್ಟ್ರಾ ಪಲ್ಯ ಅದು ಎಲ್ಲ ಇರ್ತದಲ್ರಿ, ಪಲ್ಯ ಉರ್ಲಿಕ್ಕೆ ಹೋಗತನ ಚಾಲ್ತದ ಅಂತ ಹೇಳ್ಬಿಟ್ಟು ಈ ಥರ ಕೊಡ್ರಿ ಕೊಡ್ದಾಗ ತಕೊಲತ್ತಿದ್ದೆವು. ಫ್ರೆಂಡ್ಸ್ ನೋಡ್ರಿ ಈಗ ಅಷ್ಟೇ ಮನೆಗೆ ಬಂದಿದ್ದೀವಿ ರೀ. ಹಾಗೆ ಬರ್ತಾ ಬರ್ತಾ ನಮ್ಮ ಮನೆಗೂ ಡ್ರೆಸ್ ತೊಗೊಂಡು ಬಂದಿದ್ದೀವಿ ರೀ. ಯಾಕೆ ಏನು ಅಂಥೇಳಿ ನಾನು ಅದ್ರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ರೀ. ಹ್ಞೂ ಎಲ್ಲ ಮಸ್ತ್ ಆಯಿತು ಫ್ರೆಂಡ್ಸ್. ನಾನಂತೂ ಇವತ್ತು ಹೋಗಿದ್ದೆಲ್ರಿ ದೇವ್ರಿಗೆ, ಫಸ್ಟ್ ಟೈಮ್ ಹೋಗಿದ್ದಾದ್ರೆ ಹೋ ಫುಲ್ ಘಟ್ಟದಾಗ ರೀ, ಫುಲ್ ಘಟ್ಟದಾಗ ಅದ ರೀ ನಡ್ಬಾಕ ಮೈಸಮ್ಮ ಹಳನಿ. ಬಟ್ ಪ್ಲೇಸ್ ಅಂತೂ ಭಾಳ ಚಂದ ಅದ ರೀ, ಚಂದ ಖುಲ್ಲ ಅದನಿ, ನೆರಳು ಎಲ್ಲ ಮಸ್ತ್, ಗಾಳಿ ಎಲ್ಲ ಚಂದ ಅದನಿ ಫ್ರೆಂಡ್ಸ್. ನಂಗಂತೂ ಗೊತ್ತೇ ಇರಲಿಲ್ಲ ರೀ ಇಷ್ಟು ಚಂದದ ಪ್ಲೇಸು ಅಂತ ಹೇಳ್ಬಿಟ್ಟು, ಫಸ್ಟ್ ಟೈಮ್ ಹೋಗಿದ್ದಲ್ರಿ ಹಂಗಂತ ಹೇಳ್ಬಿಟ್ಟು. ಈಗ ನೋಡ್ರಿ ಎಲ್ಲ ಚೀಲದಾಗ ಬೆಳಗು ಹೊಂಟದ್ರಿ ಹೊರಬಾಗಿಲಿಂದ, ಹಂಗಂತೇಳಿ ವಿಡಿಯೋ ಕ್ಲಿಯರಾಗಿ ಹೊಂಟಿಲ್ಲ. ಅಲ್ಲಿ ನೋಡ್ರಿ ಚೀಲದಾಗ ಕಟ್ಟಿಕ್ಕ್ಯಾರ ಎಲ್ಲ ತೆ ಹಂಗೆ ಯಾವ ಥರ ತಂದಿದ್ದೆ ನೋಡ್ರಿ ಅದೇ ಥರ ಇಳಿಸಿದೆವು. ಇನ್ನು ಅದನ್ನೆಲ್ಲ ತೆಗೆದು ಬಿಟ್ಟು ಯಾಕಡಿಂದ ಆ ಕಡೆ ಮಾಡ್ಬೇಕ್ರಿ.
ಫ್ರೆಂಡ್ಸ್, ಇದು ನೋಡ್ರಿ, ನಾನು ನಿನ್ನಿಂದ ವ್ಲಾಗೆ ಕಂಟಿನ್ಯೂ ಮಾಡ್ತಿದ್ದೆ. ಇದು ಮರುದಿವ್ಸ ಮುಂಜಾನೆಂದ್ರಿ. ಇವತ್ತು ಸೋಮವಾರದಲ್ರಿ. ಹಂಗಂತ ಹೇಳ್ಬಿಟ್ಟು ನಮ್ಮ ಮನುಗ ಮ್ಯಾಗಿನ ಹಲ್ಲು ಬಂದವ್ರಿ. ಫಸ್ಟ್ ಕೆಳಗಿನ ಹಲ್ಲು ಬರ್ಬೇಕಂತ್ರಿ. ಮ್ಯಾಗಿನ ಹಲ್ಲು ಬಂದ್ರು ಅಂದ್ರೆ ಸೋದ್ರ ಮಾವಗ ಕೂತಿರ್ತದಂತ, ಅಂದ್ರೆ ಕಷ್ಟ ಇರ್ತದಂತ್ರಿ. ಹಂಗಂತ ಹೇಳ್ಬಿಟ್ಟು ಅದು ಬಂಗಾರ ಕಡ್ಡಿ ಅಂತ ಮಾಡಿಸಿ ಅದ್ರ ಮನೆಗೇನು ಮ್ಯಾಗಿಂದ ಹಲ್ಲು ಬಂದವ ನೋಡ್ರಿ, ಅದ್ರ ಮೇಲೆ ಕೆದ್ರಿ ಅದು ಬ್ಲಡ್ಡು ಸೋದ್ರ ಮಾವನ ಹಣೆ ಮೇಲೆ ಹಚ್ಕೋಬೇಕಂತ್ರಿ. ನೋಡ್ರಿ, ನಾನು ಹಾಗೆ ಹೊಸ ಬಟ್ಟೆ ಇಸ್ಕೊಡ್ಬೇಕು ಸೋದ್ರ ಮಾವದಿರಿಗೆ ಅಂತ ನಾನು ನಮ್ಮ ತಮ್ಮಗೆ ಹೊಸ ಡ್ರೆಸ್ ಇಸ್ಕೊಂಡ್ನಿ. ಹಂಗೆ ನಮ್ಮ ಮಮ್ಮಿ ನಮ್ಮ ಮನುಗ ಹೊಸ ಡ್ರೆಸ್ ಇಸ್ಕೊಟ್ಟಾರ್ರಿ. ಇಲ್ಲೇ ನಮ್ಮ ಮನೆ ಮುಂದೆ ಹನುಮಾನ್ ದೇವ್ರು ಇದ್ದೀನಿ ರೀ, ಅಲ್ಲೇ ಬಂದುಬಿಟ್ಟು ಇದು ಪ್ರೊಸೆಸ್ ಮಾಡ್ತೀವಿ ಫ್ರೆಂಡ್ಸ್. ಯಾವ ಥರ ಮಾಡ್ತೀವಿ ಏನು ಅಂತ ಹೇಳಿ ನೋಡ್ರಿ.
ತಾಬೆ.
ಇಂದರ ಆಗ್ತದ.
ನಾವು ಓದ್ತಿದ್ದೇನು.
ನೀವು ಓಡ್ ಹೊಡೋಗಿದ್ದೀನಿ ಟೈಮ್ ಮಾಡಕ್ಕೆ.
ಹ್ಞೂ, ಓಕೆ.
ಇದು ಬಿಜಬೇಕು ಕಬದ.
ಹ್ಮ್.
ಸುಮ್
ಬಿಜಬೇಕು ಕಬದ.
ಶೇಂಗಾ ಶೇಂಗಾ.
ಶನ್ ಮಾಡ್ರಿ.
ಮನುಷ್ಯ ಮಾಡಲು ಮಾಡಲ್ಲ.
ಏ.
ಅಲ್ಲ, ಪೂಜೆ ಮಾಡೋ ಇಲ್ಲಿ.
ಐಶು, ಜೇಜಿ ಮಾಡ್ಬೇಕು.
ಹ್ಮ್ ಹೊಡಿ ನೋಡಿ. ಹ್ಮ್ ಹ್ಮ್
ಬರಲ್ಲ ಐಶು. ಪಪ್ಪ ಕೊಡು, ಪಪ್ಪ ಕೊಡು.
ಕೈ ಹೊಡ್ಕೊಟ್ಟು.
ಹ್ಮ್, ರೈಟ್, ಕುಡಿ, ಹಾಲು ಕುಡಿ.
ಹೊಡಿ ನಂದು.
ಅಲ್ಲದಪ್ಪ, ಅಲ್ಲದಪ್ಪ.
ಪೂಜೆ ಮಾಡ್ರಿ, ಅಗರಬತ್ತಿ ತಗೊಂಡು ಪೂಜೆ ಮಾಡ್ರಿ.
ನೀನು ಬಿ ನಂಗೆ ತೊಡಲಿ ಹೊಡ್ದಿತ್ತಲ್ಲ, ಹೊಡ್ದಾಗ ಅವೆಲ್ಲ ಆಗಲ್ಲ ಕರ್ನಾಟಕ.
ಅಳಸ್ಬೇಡ ಪಾಪ, ಹೊಡ್ಕೊಳಗಿಲ್ಲಮ್ಮ.
ಹಿಂಗ.
ಏನ್ ನಿಯಮ ಇದ ಏನಿಲ್ಲ.
ಅಡ್ಡು.
ಆಮೇಲೆ.
ಕಲ್ಲು ಅಲ್ಲಿಂದ ತರ್ಲೆ ನಿಂದ್ರ. ಏ, ಅದ ಕಲ್ಲು ತರ್ಲಿ. ಅದ ಹಾಂ, ಒಳಗದ ನೋಡ್ಕೊ, ಸಣ್ಣ. ಹಾಂ, ಸಣ್ಣದು ಅದು.
ಹೋಗ್ಲಿ.
ಆಯ್ ಬನ್ನು.
ಫ್ರೆಂಡ್ಸ್, ನೋಡ್ರಿ, ನಮ್ಮಲ್ಲಿ ಮಕ್ಕಳಿಗೆಲ್ಲ ಕೆಳಗಿಂದ ಹಲ್ಲು ಬಿಟ್ಟು ಮ್ಯಾಗಿಂದ ಹಲ್ಲೆ ಫಸ್ಟ್ ಬಂದು ಅಂದ್ರೆ ಸೋದ್ರ ಮಾವದಿರ ಕೈಯಲ್ಲಿ ಈ ಥರ ಮಾಡಿಸ್ತಾರೆ ನೋಡ್ರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡೇನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಇಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.